ಸ್ನೇಹಿತರ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಅದೆಷ್ಟೋ ಕೋಟಿ ಜನರಿದ್ದಾರೆ, ಆದರೆ ಯಾರೊಬ್ಬರು ನೆಮ್ಮದಿಯಿಂದ ಬದುಕ್ತಿಲ್ಲ. ಒಬ್ಬೊಬ್ರಿಗೂ ಒಂದೊಂದು ಥರದ ಸಮಸ್ಯೆ ಇದ್ದೇ ಇರುತ್ತೆ. ಒಬ್ಬರಿಗೆ ಹಣದ ಸಮಸ್ಯೆ ಇದ್ದರೆ ಮತ್ತೊಬ್ಬರಿಗೆ ಇನ್ನೇನೋ ಇರುತ್ತೆ. ಇವೆಲ್ಲ ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಅನುಭವಿಸಬೇಕಾದಂತಹ ಜೀವನದ ಅಧ್ಯಾಯಗಳು. ಆದರೆ ಯಾರು ಜೀವನ ಎಂಬುದು ನೀರಿನ ಮೇಲೆ ಇರುವ ಗುಳ್ಳೆ, ಈ ಬದುಕು ನಶ್ವರ ಎಂದು ತಿಳಿದಿರ್ತಾರೋ ಅವರು ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಬಲ್ಲರು. ಈಗಿನ ಮನುಷ್ಯರಲ್ಲಿ ಏನೇ ಇದ್ದರೂ ನೆಮ್ಮದಿ ಇರೋದಿಲ್ಲ. ಏನೋ ಒಂದು ಚಿಂತೆ ಅವರಲ್ಲಿ ಕಾಡ್ತಾನೇ ಇರುತ್ತೆ. ಇಷ್ಟು ಸಿಕ್ಕರೆ ಮತ್ತಷ್ಟು ಬೇಕು ಅನಿಸುತ್ತೆ, ಮತ್ತಷ್ಟು ಸಿಕ್ಕರೆ ಮಗದಷ್ಟು ಬೇಕು ಅನಿಸುತ್ತೆ. ಏಕೆಂದರೆ ಅವನಿಗೆ ಎಷ್ಟೇ ಹಣ ಆಸ್ತಿ ಇದ್ದರೂ ಮತ್ತಷ್ಟು ಬೇಕು ಅನ್ನೋ ದುರಾಸೆ. ಈ ದುರಾಸೆಗಳಿಂದ ಆತ ಜೀವನದಲ್ಲಿ ಯಾವಾಗಲೂ ಸಹ ಅಸಂತೋಷವಾಗೇ ಇರ್ತಾನೆ. ಸ್ನೇಹಿತರೆ, ಬನ್ನಿ, ದುಃಖ ಮತ್ತು ಒತ್ತಡದಲ್ಲಿಯೂ ಹೇಗೆ ಸಂತೋಷವಾಗಿರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಬ್ಬ ಸಾಧುಗಳಿರ್ತಾರೆ. ಆ ಸಾಧುಗಳು ವರ್ಷಕ್ಕೊಮ್ಮೆ ತನ್ನ ಇಷ್ಟ ದೈವ ದರ್ಶನವನ್ನು ಮಾಡಲು ಒಂದು ಊರಿಗೆ ಹೋಗೋ ಪ್ರತೀತಿಯನ್ನು ಇಟ್ಕೊಂಡಿರ್ತಾರೆ. ಆ ಊರಿಗೆ ಹೋದಾಗಲೆಲ್ಲ ಕನಿಷ್ಠ ಮೂರ್ನಾಲ್ಕು ದಿನ ಅಲ್ಲೇ ವಾಸ್ತವ್ಯ ಹೂಡ್ತಿದ್ರು. ವಾಸ್ತವ್ಯ ಹೂಡಿದಾಗಲೆಲ್ಲ ತನ್ನ ನೆಚ್ಚಿನ ಅಗರ್ಭ ಶ್ರೀಮಂತನಾದ ಶಿಷ್ಯನ ಮನೆಯಲ್ಲಿ ತಂಗ್ತಿದ್ರು. ಆ ಶಿಷ್ಯ ತುಂಬ ಶ್ರೀಮಂತನಾಗಿರ್ತಾನೆ, ಅವನಿಗೆ ಜೀವನದಲ್ಲಿ ಯಾವುದಕ್ಕೂ ಕೊರತೆಯೇ ಇರೋದಿಲ್ಲ. ಅಗರ್ಭ ಶ್ರೀಮಂತನಾದ ಶಿಷ್ಯ ಸಾಧುಗಳು ತಂಗಿದ್ದಾಗ ಅವರಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡ್ತಿದ್ದ. ಶ್ರೀಮಂತನ ಕುಟುಂಬವೂ ಸಹ ಸಾಧುಗಳಿಗೆ ಅಚ್ಚುಮೆಚ್ಚು. ಕುಟುಂಬಸ್ಥರೆಲ್ಲರೂ ಸಾಧುಗಳ ಬಗ್ಗೆ ವಿಶೇಷವಾದ ಪ್ರೀತಿ ಭಕ್ತಿಯನ್ನು ಇಟ್ಕೊಂಡಿದ್ರು. ಸಾಧುಗಳು ಮನೆಯಲ್ಲಿ ವಾಸ್ತವ್ಯ ಹೂಡಿದಾಗ ಬಹಳ ಪ್ರೀತಿಯಿಂದ ಆತಿಥ್ಯವನ್ನು ನೋಡ್ಕೊಳ್ತಿದ್ರು. ಹೀಗೆ ಪ್ರತಿ ವರ್ಷದಂತೆ ಸಾಧುಗಳು ತನ್ನ ಇಷ್ಟ ದೈವ ದರ್ಶನವನ್ನು ಮಾಡಲೆಂದು ಊರಿಗೆ ಬಂದರು. ತದನಂತರ ವಾಸ್ತವ್ಯಕ್ಕೆಂದು ತನ್ನ ಶ್ರೀಮಂತ ಶಿಷ್ಯನ ಮನೆಗೆ ಬಂದರು. ಎಂದಿನಂತೆ ಸಾಧುಗಳ ಆಗಮನವಾಗುತ್ತಿದ್ದಂತೆ ಶ್ರೀಮಂತನ ಕುಟುಂಬಸ್ಥರೆಲ್ಲರೂ ಬಹಳ ಪ್ರೀತಿ ಭಕ್ತಿಯಿಂದ ಅವರನ್ನು ಸ್ವಾಗತಿಸಿ ತಂಗಲು ವ್ಯವಸ್ಥೆ ಮಾಡಿಕೊಟ್ರು. ಹೀಗೆ ಶ್ರೀಮಂತ ವ್ಯಕ್ತಿಯು ಸಂಜೆ ಸಾಧುಗಳ ಆಶೀರ್ವಾದ ಪಡೆದು ಸ್ವಲ್ಪ ಕಾಲ ಅವರ ಪ್ರವಚನ ಕೇಳಿ ಅಲ್ಲಿಂದ ಹೊರಡುತ್ತಾನೆ. ಸಾಧುಗಳಿಗೆ ತನ್ನ ಶ್ರೀಮಂತ ಶಿಷ್ಯನ ಮುಖದಲ್ಲಿ ಏನೋ ದುಃಖ, ನೋವು, ಚಿಂತೆ ಕಾಡುತ್ತಿರುವುದು ಗೋಚರವಾಗುತ್ತದೆ. ಆಗ ಸಾಧುಗಳು ಶ್ರೀಮಂತ ವ್ಯಕ್ತಿಯ ಹೆಂಡತಿಯನ್ನು, ನಿನ್ನ ಗಂಡ ಏನೋ ದುಃಖದಲ್ಲಿರುವಂತೆ ಕಾಣುತ್ತಿದೆಯಲ್ಲಮ್ಮ ಎಂದು ಕೇಳ್ತಾರೆ. ಹೌದು, ಅವರಿಗೆ ವ್ಯಾಪಾರದಲ್ಲಿ ಐದು ಲಕ್ಷ ನಷ್ಟವಾಗಿದೆ ಎಂದು ನೋವು.
ಎಂದು ಶ್ರೀಮಂತನ ಹೆಂಡತಿ ಹೇಳುತ್ತಾಳೆ. ಯಾವ ವ್ಯಾಪಾರದಲ್ಲಿ ಅವನಿಗೆ ನಷ್ಟವಾಯಿತು ಎಂದು ಸಾಧುಗಳು ಕೇಳುತ್ತಾರೆ. ಗುರುಗಳೇ, ನಮ್ಮ ಯಜಮಾನರು ಈ ಬಾರಿ ವ್ಯಾಪಾರದಲ್ಲಿ ಸುಮಾರು ಹದಿನೈದು ಲಕ್ಷ ಆದಾಯ ಬರುತ್ತದೆ ಎಂದುಕೊಂಡಿದ್ದರು. ಆದರೆ ಆ ವ್ಯಾಪಾರದಲ್ಲಿ ಅವರಿಗೆ ಕೇವಲ ಹತ್ತು ಲಕ್ಷ ಆದಾಯವಾಯಿತು. ಇದರಿಂದ ಅವರಿಗೆ ಹದಿನೈದು ಲಕ್ಷ ಲಾಭ ಬರುವ ಜಾಗಕ್ಕೆ ಕೇವಲ ಹತ್ತು ಲಕ್ಷ ರೂಪಾಯಿ ಮಾತ್ರ ಬಂತು. ಉಳಿದ ಐದು ಲಕ್ಷ ಲಾಭ ಬರಲಿಲ್ಲ ಎಂಬ ಚಿಂತೆ ಮತ್ತು ಅವರ ಪ್ರಕಾರ ಆ ಐದು ಲಕ್ಷ ನಷ್ಟವಾಯಿತು ಎಂಬ ಚಿಂತೆ ಅವರ ದುಃಖಕ್ಕೆ ಕಾರಣವಾಯಿತು ಎಂದು ಶ್ರೀಮಂತ ಹೆಂಡತಿಯು ಸಾಧುಗಳಿಗೆ ಹೇಳುತ್ತಾಳೆ. ಸಾಧುಗಳಿಗೆ ಈ ವಿಷಯ ವಿಚಿತ್ರ ಎನಿಸಿತು. ಆ ದಿನ ಸಂಜೆ ಶ್ರೀಮಂತ ವ್ಯಕ್ತಿಯು ಸಾಧುಗಳ ಜೊತೆ ಕುಳಿತಿರುವಾಗ ಸಾಧುಗಳು ಶ್ರೀಮಂತ ವ್ಯಕ್ತಿಗೆ, ಏಕೆ ನೀನು ತುಂಬ ದುಃಖದಲ್ಲಿರುವ ರೀತಿಯಲ್ಲಿ ಕಾಣುತ್ತಿದ್ದೀಯಲ್ಲ ಎಂದು ಕೇಳುತ್ತಾರೆ. ಹೌದು ಗುರುಗಳೇ, ನಾನು ಒಂದು ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿದೆ. ವ್ಯಾಪಾರದಲ್ಲಿ ನನಗೆ ಹದಿನೈದು ಲಕ್ಷ ಲಾಭ ಬರುವ ಭರವಸೆಯನ್ನು ಇಟ್ಟುಕೊಂಡಿದ್ದೆ. ಆದರೆ ಕೇವಲ ಹತ್ತು ಲಕ್ಷ ಲಾಭ ಮಾತ್ರ ಬಂತು. ಇದರಿಂದ ಐದು ಲಕ್ಷ ನಷ್ಟ ಉಂಟಾಯಿತು ಎಂದು ಶ್ರೀಮಂತ ವ್ಯಕ್ತಿಯು ಹೇಳುತ್ತಾನೆ. ಆಗ ಸಾಧುಗಳು, ಅಲ್ಲಪ್ಪ, ನಿನಗೆ ವ್ಯಾಪಾರದಲ್ಲಿ ಹತ್ತು ಲಕ್ಷ ಲಾಭ ಬಂತಲ್ಲ, ಬಿಡು ಸಾಕು ಎಂದು ಹೇಳ್ತಾರೆ. ಆದರೆ ಇಲ್ಲ ಗುರುಗಳೇ, ಇದರಲ್ಲಿ ನನಗೆ ಹದಿನೈದು ಲಕ್ಷ ಲಾಭ ಬರಬೇಕಿತ್ತು, ಬಂದಿದ್ದು ಹತ್ತು ಲಕ್ಷ, ಉಳಿದ ಐದು ಲಕ್ಷ ನಷ್ಟ ಅಲ್ಲವೇ ಎಂದು ಪುನರುಚ್ಚರಿಸುತ್ತಾನೆ. ಅದನ್ನು ಕೇಳಿದ ಸಾಧುಗಳು ಮನಸ್ಸಿನಲ್ಲಿಯೇ ನಕ್ಕು, ಎಂಥ ಮನುಷ್ಯ ಇವನು, ಲಾಭ ಹತ್ತು ಲಕ್ಷ ಬಂದಿರುವ ಕಡೆಗೆ ಗಮನ ಹರಿಸುವುದನ್ನು ಬಿಟ್ಟು ವಾಸ್ತವದಲ್ಲಿ ಇಲ್ಲದೇ ಇರುವ ಕಾಲ್ಪನಿಕವಾದ ಐದು ಲಕ್ಷದ ಕಡೆಗೆ ಇದೆಯಲ್ಲ. ಮನುಷ್ಯರ ದುರಾಸೆಗಳು ಮನುಷ್ಯನ ದುಃಖಗಳಿಗೆ ಮೂಲ ಕಾರಣ ಅಂದ್ಕೊಳ್ತಾರೆ. ಸ್ನೇಹಿತರ, ಸ್ವಲ್ಪ ಯೋಚನೆ ಮಾಡಿ ನೋಡಿ. ಮನುಷ್ಯನ ದುಃಖಕ್ಕೆ ಮೂಲ ಕಾರಣ ಅವನಲ್ಲಿರ್ತಕ್ಕಂತಹ ಅತಿಯಾದ ಆಸೆ, ಅವನಲ್ಲಿರುವ ಅತಿಯಾದ ಭರವಸೆ. ಮನುಷ್ಯನು ಅತಿ ಆಸೆ, ಅತಿ ಭರವಸೆಗಳನ್ನು ತುಂಬಿಕೊಂಡು ಬಿಟ್ಟಿರ್ತಾನೆ. ಯಾವಾಗ ಭರವಸೆಗಳು ಆಸೆಗಳು ಈಡೇರೋದಿಲ್ವೋ ಆಗ ದುಃಖ ಪಡಲು ಶುರು ಮಾಡ್ತಾನೆ. ಸ್ನೇಹಿತರೆ, ಒಂದು ಮಾತು, ಮನುಷ್ಯನಿಗೆ ಎಷ್ಟು ಆಸೆ ಹೆಚ್ಚು ಇರುತ್ತೋ ಅಷ್ಟೇ ದುಃಖ ಇರುತ್ತೆ. ಕಡಿಮೆ ಆಸೆ ಇದ್ದರೆ ನೆಮ್ಮದಿಯಾಗಿರ್ಬೋದು. ನಮ್ಮಲ್ಲಿ ಆಸೆ ಇರಬಾರ್ದು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಆದರೆ ಅತಿಯಾದ ಆಸೆ ನಮ್ಮನ್ನು ದುಃಖಕ್ಕೆ ತಳ್ಳಿಬಿಡುತ್ತೆ. ನಮ್ಮ ಸಾಮರ್ಥ್ಯವನ್ನು ಮೀರಿ ನಾವು ಆಸೆ ಪಡಬಾರ್ದು. ನಮ್ಮ ಸಾಮರ್ಥ್ಯವನ್ನು ವೃದ್ಧಿಸ್ಕೊಂಡು ಆಸೆಯನ್ನು ಪಡಬೇಕು. ಸ್ನೇಹಿತರೆ, ನಮ್ಮಲ್ಲಿ ಏನೇನು ಉಳಿದಿದೆ, ಏನೇನು ಗಳಿಸಿದ್ದೇವೆ ಎಂಬುದಕ್ಕೆ ದೇವರಿಗೆ ಧನ್ಯವಾದವನ್ನು ಹೇಳಿ. ಅದನ್ನು ಬಿಟ್ಟು ಕಾಲ್ಪನಿಕವಾಗಿ ಅದು ನನಗೆ ಸಿಗಲಿಲ್ಲ, ಅದು ಹಾಗೆ ಆಗಬೇಕಿತ್ತು ಎಂಬೆಲ್ಲ ಚಿಂತೆ ಸಂತೋಷಗಳನ್ನು ಕಳೆದುಕೊಂಡು ಬಿಡ್ತವೆ.
ಆ ಶ್ರೀಮಂತ ವ್ಯಕ್ತಿಯ ವಿಚಾರದಲ್ಲೂ ನೋಡಿ, ಆತನಿಗೆ ಹತ್ತು ಲಕ್ಷ ಲಾಭ ಬಂದಿರೋ ಕಡೆಗೆ ಗಮನ ಹರಿಸ್ದೆ ಐದು ಲಕ್ಷ ಬರಲಿಲ್ವಲ್ಲಪ್ಪ ಅಂದರೆ ಮತ್ತೈದು ಲಕ್ಷ ನನಗೆ ಲಾಭ ಬರಬೇಕಿತ್ತು ಅನ್ನೋ ಯೋಚನೆಯಿಂದ ದುಃಖ ಪಡೋದಕ್ಕೆ ಶುರು ಮಾಡಿರ್ತಾನೆ. ಅದೇ ಆತನಿಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿದ್ದರೆ ಏನು ಮಾಡ್ತಿದ್ದ? ವ್ಯಾಪಾರದಲ್ಲಿ ನಷ್ಟವಾಗದೆ ನನಗೆ ಹತ್ತು ಲಕ್ಷ ಲಾಭ ಬಂತಲ್ವಾ ಅಂತ ದೇವರಿಗೆ ಧನ್ಯವಾದ ಹೇಳಿ ಖುಷಿಯಾಗಿರ್ಬೋದಿತ್ತಲ್ವೇ? ಇದರಿಂದ ಜೀವನದಲ್ಲಿ ಅವನಿಗೆ ನೆಮ್ಮದಿಯೂ ಸಿಕ್ತಿತ್ತು. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ಯಾವ ಮನುಷ್ಯ ಕನಸುಗಳಲ್ಲಿ ಬದುಕುವ ಬದಲು ವರ್ತಮಾನದಲ್ಲಿ ಬದುಕಿದರೆ ಯಾವತ್ತೂ ದುಃಖ ಪಡಲಾರ. ಜೊತೆಗೆ ಅಂತಹ ಮನುಷ್ಯ ಎಷ್ಟೇ ಕಷ್ಟಕರವಾದ ಪರಿಸ್ಥಿತಿಗಳಲ್ಲಿಯೂ ಒಳ್ಳೆಯದನ್ನು ಹುಡುಕಿಕೊಂಡು ಸಿಕ್ಕದ್ರಲ್ಲೇ ನೆಮ್ಮದಿಯಾಗಿ ಬದುಕೋದನ್ನು ಕಲಿತ್ರೆ ಅವನಷ್ಟು ಸುಖಿಯಾಗಿರ್ತಕ್ಕಂತಹ ವ್ಯಕ್ತಿ ಪ್ರಪಂಚದಲ್ಲೇ ಮತ್ತೊಬ್ಬರಿರೋದಿಲ್ಲ. ಸ್ನೇಹಿತರೆ, ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಅರುಷಕ್ಕಿದೆ ದಾರಿ ಎಂಬ ಡಿ ವಿ ಜಿಯವರ ಮಾತು ಅಕ್ಷರಶಃ ಸತ್ಯ. ನಮ್ಮಲ್ಲಿರುವ ಶ್ರೀಮಂತಿಕೆಯನ್ನು ಗುರುತಿಸಿ ತೃಪ್ತಿಕರವಾದ ಬದುಕನ್ನು ನಡೆಸಬೇಕೇ ಹೊರತು ಅದನ್ನು ಬಿಟ್ಟು ನನಗೆ ಅದು ಬರಬೇಕಿತ್ತು, ಇದು ಸಿಗಬೇಕಿತ್ತು, ಇಷ್ಟು ಆದಾಯ ಬರಬೇಕಿತ್ತು ಅಂತೆಲ್ಲ ಯೋಚನೆ ಮಾಡ್ತಾ ಕೂತ್ರೆ ನೀವು ವರ್ತಮಾನವನ್ನು ಕಳ್ಕೊಂಡ್ಬಿಡ್ತೀರಿ. ನಮ್ಮಲ್ಲಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಗುರುತಿಸಿ ತೃಪ್ತಿಕರವಾದ ಬದುಕನ್ನು ನಡೆಸಬೇಕೇ ಹೊರತು ಇನ್ನೊಬ್ಬರನ್ನು ನೋಡಿ ಅವರಂತಿಲ್ಲವಲ್ಲ ಎಂಬ ಕೊರಗು ನಮ್ಮ ಸರ್ವನಾಶಕ್ಕೆ ನಾಂದಿ ಆಡುತ್ತೆ. ನನ್ನ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.